ನಮಸ್ಕಾರ, ಭಾವನಾ ವಾರ್ತೆಗೆ ಸ್ವಾಗತ. ನಾನು ಉಷಾ ಭವಾನಿ ಶಂಕರ್. ವಾರ್ತೆಗಳ ವಿವರ.
ಸಂಸದ ಅನಂತಕುಮಾರ್ ಹೆಗಡೆ ಸಕ್ರಿಯ ರಾಜಕಾರಣಕ್ಕೆ ಬರಬೇಕು ಎಂದು ಆಗ್ರಹಿಸಿ ಡಿಸೆಂಬರ್ 24ರಂದು ಬೆಳಗ್ಗೆ 11:30 ಗಂಟೆಗೆ ಹೊನ್ನಾವರ ತಾಲೂಕಿನ ಅವರ ಅಭಿಮಾನಿಗಳು ಶಿರಸಿಯ ಅವರ ಮನೆ ಎದುರು ಪ್ರತಿಭಟನೆ ನಡೆಸುವರು ಎಂದು ಶ್ರೀಕುಮಾರ ಸಮೂಹ ಸಂಸ್ಥೆಯ ಅಧ್ಯಕ್ಷ ವೆಂಕಟರಮಣ ವಿ ಹೆಗಡೆ ತಿಳಿಸಿದರು. ಹೊನ್ನಾವರ ತಾಲೂಕಿನ ಕರ್ಕಿಯ ಶ್ರೀಕುಮಾರ ಸಂಸ್ಥೆಯ ಕಾರ್ಯಾಲಯದಲ್ಲಿ ಬುಧವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕಳೆದ ಹಲವು ತಿಂಗಳಿಂದ ಅವರು ಸಕ್ರಿಯ ರಾಜಕಾರಣದಿಂದ ದೂರ ಉಳಿದಿದ್ದಾರೆ. ಇದನ್ನ ಬಿಟ್ಟು ಅವರು ಸಕ್ರಿಯ ರಾಜಕಾರಣಕ್ಕೆ ಬರಬೇಕು, ಮತ್ತೊಮ್ಮೆ ಗೆದ್ದು ಪ್ರಧಾನಿ ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕು ಎಂದು ಆಗ್ರಹಿಸಿ ಸಾಂಕೇತಿಕವಾಗಿ ಹೊನ್ನಾವರ ತಾಲೂಕಿನ ಅಭಿಮಾನಿಗಳು ಅವರ ಮನೆ ಎದುರು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಬರದಿದ್ದರೆ ಅವರು ಬರುವವರೆಗೂ ತೀವ್ರಗೊಳಿಸಲಾಗುವುದು ಎಂದು ತಿಳಿಸಿದರು. anantkumarhegde ಅವರು 6 ಬಾರಿ ಗೆದ್ದು ಸಂಸದರಾದರೂ ಯಾರಿಗೂ ಉಪದ್ರ ಕೊಟ್ಟವರಲ್ಲ, ಹಗರಣ ಮಾಡಿದವರಲ್ಲ, ಸ್ವಜನ ಪಕ್ಷಪಾತವನ್ನ ಮಾಡಿದವರಲ್ಲ. ಅವರು ನಮ್ಮ ಜಿಲ್ಲೆಯ ಅಭ್ಯರ್ಥಿಯಾಗಲು ಸೂಕ್ತ ಅಭ್ಯರ್ಥಿ ಎಂದರು. ಹೊನ್ನಾವರ ತಾಲೂಕಿನ ನಂತರ ಬೇರೆ ಬೇರೆ ತಾಲೂಕುಗಳ ಅವರ ಅಭಿಮಾನಿಗಳು ಅವರು ಸಕ್ರಿಯ ರಾಜಕಾರಣಕ್ಕೆ ಬರುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಲು ಯೋಜಿಸಿದ್ದಾರೆ ಎಂದು ತಿಳಿಸಿದರು.
24ನೇ ತಾರೀಕು 11 ಗಂಟೆಗೆ ಸರಿಯಾಗಿ ನಮ್ಮ ಕೆನರಾ ಲೋಕಸಭಾ ಎಂಪಿಗಳಾದ ಅನಂತಕುಮಾರ್ ಹೆಗಡೆ ಮನೆ ಮುಂದೆ ನಾವು ಅನಂತಕುಮಾರ್ ಹೆಗಡೆ ಅಭಿಮಾನಿಗಳಿಂದ ಅವ್ರ ಮನೆ ಮುಂದೆ ಪ್ರತಿಭಟನೆಯನ್ನು ಏರ್ಪಡಿಸಿಕೊಂಡಿದ್ದೇವೆ. ಪ್ರತಿಭಟನೆಯ ಉದ್ದೇಶ, ಅನಂತಕುಮಾರ್ ಹೆಗಡೆ ಅವರು ಕೆಲವು ತಿಂಗಳ ಕಾಲದಿಂದ ಸಕ್ರಿಯ ರಾಜಕಾರಣದಲ್ಲಿಲ್ಲ. ಅನಂತಕುಮಾರ್ ಹೆಗಡೆ ಅವರು ಪುನಃ ಸಕ್ರಿಯ ರಾಜಕಾರಣಕ್ಕೆ ಬಂದು uttarakannada ದ bjp ಅಭ್ಯರ್ಥಿಯಾಗಿ ನಿಂತು ಆರಿಸಿ ಬಂದು ಮೋದಿಯವರನ್ನ ಕೈ ಬಲಪಡಿಸಬೇಕು ಹೇಳಿ ಅವ್ರ ಮನೆ ಮುಂದೆ ಪ್ರತಿಭಟನೆ. ಅನಂತಕುಮಾರ್ ಹೆಗಡೆ ಅವರು 6 ಸಲ MP ಆದರೂ ಯಾವುದೇ ರೀತಿಯ ಹಗರಣ ಆಗಲಿ, ಭ್ರಷ್ಟಾಚಾರ ಆಗಲಿ ಅಥವಾ ಸ್ವಜನ ಪಕ್ಷಪಾತ ಆಗಲಿ ಯಾವುದೇ ಒಂದು ರೀತಿಯ ಹಗರಣದಲ್ಲಿಲ್ಲ. ನಮ್ಮ ಜಿಲ್ಲೆಗೆ ಲೋಕಸಭಾ ಅಭ್ಯರ್ಥಿ ಆಗಲಿಕ್ಕೆ bjp ಅನಂತಕುಮಾರ್ ಹೆಗಡೆ ಅಂತವರು ಅತ್ಯಂತ ಸರಿಯಾದ ಮತ್ತು ಸೂಕ್ತ ವ್ಯಕ್ತಿ. ಅವರ ನಿಂತರೆ ಪಕ್ಷ ಅತ್ಯಂತ ಬಹುಮತದಿಂದ ಆರಿಸಿ ಬರುತ್ತೆ ಹೇಳುವಂತದ್ದು ಅನಂತಕುಮಾರ್ ಹೆಗಡೆ ಅಭಿಮಾನಿಗಳ ವಿಶ್ವಾಸ. ಅದಕ್ಕೋಸ್ಕರ ಅನಂತಕುಮಾರ್ ಹೆಗಡೆ ಎಲ್ಲ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಶುಕ್ರವಾರ ಅವರ ಮನೆ ಮುಂದೆ ಈ ವಿಷಯಕ್ಕಾಗಿ ಪ್ರತಿಭಟನೆ ಮಾಡಿ ಅವರಿಗೊಂದು ಸಕ್ರಿಯ ರಾಜಕಾರಣಕ್ಕೆ ಬರಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೇವೆ.
24 ಅಲ್ಲ?
24 ಬೆಳಗ್ಗೆ 11 ಗಂಟೆ.
ರವಿವಾರ.
ಹೌದು, 11, ಹೌದು, 24 ಬೆಳಗ್ಗೆ 11 ಗಂಟೆ.
ರವಿವಾರ ಅಲ್ಲ?
ಹೌದು, ರವಿವಾರ.
ಕರ್ಕಿ ಗ್ರಾಮ ಪಂಚಾಯತ್ ಸದಸ್ಯ ಶ್ರೀಕಾಂತ್ ಮೊಗೇರ ಮಾತನಾಡಿ, ಅನಂತಕುಮಾರ್ ಹೆಗಡೆ ಅವರು ಅಭ್ಯರ್ಥಿಯಾದರೆ ಗೆದ್ದೇ ಗೆಲ್ಲುತ್ತಾರೆ. ಅವರಿಗೆ ಜನ ಬೆಂಬಲವಿದೆ. ಅವರು ಅಧಿಕಾರವಿದೆ ಎಂದು ಯಾರಿಗೂ ತೊಂದರೆ ಕೊಟ್ಟವರಲ್ಲ. ಅವರು ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಸಮರ್ಥ ಅಭ್ಯರ್ಥಿ. ಅವರು ಸಕ್ರಿಯ ರಾಜಕಾರಣಕ್ಕೆ ಬರಬೇಕು ಎಂದರು.
ಇರ್ತದೆ.
24ರ ಬೆಳಗ್ಗೆ 11:30ಗೆ anantkumarhegde ಅವರ ಮನೆ ಎದುರುಗಡೆ ಬಂದು ಎಲ್ಲ ಅವರ ಅಭಿಮಾನಿಗಳು ಮತ್ತೆ ಅವರು ಸಕ್ರಿಯ ರಾಜಕಾರಣಕ್ಕೆ ಬರಬೇಕು, ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಆಗಬೇಕು, 23ರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಮೋದಿಯವರ ಕೈಯನ್ನು ಬಲಪಡಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಜಿಲ್ಲೆಯ ಎಲ್ಲ ಅವರ ಅಭಿಮಾನಿಗಳು ಒಂದೊಂದು ರೀತಿಯಲ್ಲಿ ಅವ್ರು ಬರಬೇಕು ಅನ್ನೋ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾವು ಸಹ srikumar ಮಾಲೀಕರಾದಂಥ ಪುಟ್ಟಗೌಡರ ನೇತೃತ್ವದಲ್ಲಿ 24ರ 11:30 ಗಂಟೆಗೆ ಅವರ ಮನೆಯಲ್ಲಿ ಪ್ರತಿಭಟನೆಯನ್ನು ಮಾಡ್ತೇವೆ. ಅವರ ಅಭಿಮಾನಿಗಳ ಕೂಗಿಗೆ ಅವರು ಒಪ್ಕೊಳ್ತಾರೆ ಮತ್ತು ಸಕ್ರಿಯ ರಾಜಕಾರಣಕ್ಕೆ ಬರ್ತಾರೆ ಮತ್ತು 23ರ MP ಚುನಾವಣೆಯಲ್ಲಿ ಅವರು ಗೆಲ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ. ಆ ಕಾರಣಕ್ಕಾಗಿ ಅವ್ರ ಮನೆ ಎದುರಿಗೆ ನಾವು ಪ್ರತಿಭಟನೆಯನ್ನ 24ರ 11:30 ಗಂಟೆಗೆ ಮಾಡ್ತಾ ಇದ್ದೇವೆ.
ಇಲ್ಲಿಂದ ಹೋಗ್ಲಿಕ್ಕೆ ಜನ ಏನಾಗ್ತದೆ, ಅಭಿಮಾನಿಗಳು ಹೋಗ್ಲಿಕ್ಕೆ?
ಹೋಗ್ತಾರೆ.
ಇವಾಗ ವಾಹನದ ವ್ಯವಸ್ಥೆ ಇದೆ. ಈಗ ಅಭಿಮಾನಿ ಹೋಗ್ಲಿಕ್ಕೆ ವಾಹನದ ವ್ಯವಸ್ಥೆ.
ಅಭಿಮಾನಿಗಳು ಎಲ್ಲರೂ ಬರುವವರಿಗೆ
ಅಭಿಮಾನಿಗಳು ಹೊನ್ನಾವರ ತಾಲೂಕಿಂದ ಹೋಗ್ತಾರೆ.
ಇದು ಹೊನ್ನಾವರ ತಾಲೂಕು ಮಾತ್ರ, ಇದು ತಾಲೂಕು ವೈಸ್ ನೆಕ್ಸ್ಟ್ ಈಗ.
ಅಭಿಮಾನಿಗಳು ಹೋಗ್ಲಿಕ್ಕೆ ಬಸ್ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಈಗ ಹೊನ್ನಾವರ ತಾಲೂಕಿನ ಅಭಿಮಾನಿಗಳು ಹೋಗ್ತಾರೆ.
ಅಭಿಮಾನಿ, ಹೌದು. ಈ ನೆಕ್ಸ್ಟ್ ಕುಮಟಾ.
ಪತ್ರಿಕಾಗೋಷ್ಠಿಯಲ್ಲಿ ಸೂರ್ಯನಾರಾಯಣ ಹೆಗಡೆ, ಎಂಎಸ್ ಹೆಗಡೆ ಕಣ್ಣಿಮನೆ, ಸದಾನಂದ, ಉಮೇಶ್ ಹೆಗಡೆ ಅಬ್ಳಿ ಮತ್ತಿತರರು ಉಪಸ್ಥಿತರಿದ್ದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ.